ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇಂದು ನಡೆದಂಥ ಅಲ್ಪಸಂಖ್ಯಾತರ ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆದ ಒಂದಿಷ್ಟು ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಇರ್ತೀನಿ. ಯಾಕಪ್ಪ ಅಂದ್ರೆ ಈ ಕ್ವಶನ್ ಪೇಪರ್ನ ಒಂದು ವಿದ್ಯಾರ್ಥಿಗಳು ಏನು ಮಾಡಿದಾರಪ್ಪ ಅಂದ್ರೆ ಕಳಿಸ್ಕೊಟ್ಟಿದ್ದಾರೆ. ಬಟ್ ಅವರು ಸರಿಯಾಗಿ ಇದನ್ನು ಫೋಟೋಗಳನ್ನು ಕೊಡೋದಿಲ್ಲ. ಸ್ಕ್ಯಾನ್ ಮಾಡಿ ಕಳಿಸು ಅಂತ ಹೇಳಿದಾಗ ಅವರು ಕಳಿಸಿಲ್ಲ. ಬರೀ ಫೋಟೋಗಳಿದ್ದಾವೆ, ಬಟ್ ಅವೆಲ್ಲ ಕ್ವಶನ್ಸ್ಗಳು ಕೂಡ ಅವರು ಕಳಿಸಿಲ್ಲ. ಸಾಧ್ಯ ಆದಷ್ಟು ಎಷ್ಟು ಕ್ವಶನ್ಸ್ ಕಳಿಸಿದಾರೋ ಅಷ್ಟೇ ಕೀ ಆನ್ಸರ್ಸ್ನ ಹಾಕ್ತೀನಿ. ಯಾರಾದರೂ ವಿಡಿಯೋ ನೋಡ್ತಿದ್ರಪ್ಪ ಅಂದ್ರೆ, ನೀವು ಎಕ್ಸಾಮ್ಸ್ನ ಬರ್ದಿದ್ರಪ್ಪ ಅಂದ್ರೆ, ಈ ಕ್ವಶನ್ ಪೇಪರ್ನ ನನಗೆ ವಾಟ್ಸಪ್ಗೆ ಏನು ಮಾಡ್ರಪ್ಪ ಅಂದ್ರೆ ಕಳಿಸ್ಕೊಡ್ರಿ. ಈ ವಿಡಿಯೋ ಎಂಡ್ ಕೆಳಗಡೆ ನನ್ನ ನಂಬರ್ ಹಾಕಿರ್ತಾನೆ. ಅದೇ ವಾಟ್ಸಪ್ಗೆ ನೀವು ಕ್ವಶನ್ ಪೇಪರ್ ಕಳಿಸಿದ್ರಪ್ಪ ಅಂದ್ರೆ ಇದನ್ನು ಸಂಪೂರ್ಣವಾಗಿ ಕ್ವಶನ್ಸ್ಗಳನ್ನು ನಾನು ಬಿಡಿಸಿ ಹಾಕ್ತೀನಿ. ಹಾಗಾದ್ರೆ ಬನ್ನಿ, ಈ ಕೊಟ್ಟಂಥ ಕ್ವಶನ್ ಪೇಪರ್ ಒಳಗಡೆ ಎಷ್ಟು ಆನ್ಸರ್ಸ್ಗಳನ್ನ ಸಾಧ್ಯ ಆಗ್ತದೋ ಅಷ್ಟಕ್ಕನ್ನ ನೋಡ್ಕೊತ ಬರ್ರಿ. ಫಸ್ಟ್ ಕ್ವಶನ್ಸ್ ಯಾವ ಥರ ಇದೆಯಪ್ಪ ಅಂದರೆ, ಇಲ್ಲಿ ಫಸ್ಟ್ ಕ್ವಶನ್ಸು, ಮರದಲ್ಲಿ ಹಕ್ಕಿ ಕೂತಿದೆ. ಇಲ್ಲಿ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾರ. ಮರದಲ್ಲಿ ಅಂದ್ರೆ ಸಪ್ತಮಿ, ಅಲ್ಲಿ ಅಂತ ಕರಿತೀವಿ. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಸೂರ್ಯ, ರವಿ, ಚಂದ್ರ, ದಿನಕರ ಈ ಪದಗಳಲ್ಲಿ ಗುಂಪಿಗೆ ಸೇರಿದ ಪದ ಯಾವುದು ಅಂತ ಕ್ವಶನ್ಸ್ ಕೇಳಿದ್ರೆ ಇಲ್ಲಿ ಚಂದ್ರ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಜಿಂಕೆಯು ನೋಡಲು ಮುದ್ದಾಗಿದೆ. ಇಲ್ಲಿ ಮುದ್ದಾಗಿದೆ ಎಂಬುದು ಏನು ಅಂತ ಕ್ವಶನ್ಸ್ನ ಕೇಳ್ತಾರೆ. ಮುದ್ದಾಗಿದೆ ಅನ್ನೋದು ಇದೊಂದು ಅದರ ಗುಣವನ್ನು ಸೂಚಿಸ್ತದೆ. ಹೀಗಾಗಿ ಇದನ್ನ ಗುಣವಾಚಕ ಅಂತೇಳಿ ನಾವು ಹಾಕಬೇಕಾಗ್ತದೆ. ಇನ್ನು ಕ, ಚ, ಟ, ತ, ಪ ವ್ಯಂಜನಾಕ್ಷರಗಳು ಯಾವ ಪ್ರಕಾರಗಳಿಗೆ ಉದಾಹರಣೆಯಾಗಿವೆ ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಕ, ಚ, ತ, ಟ, ಪಗಳು ಅನ್ನೋದು ಇವು ಅಲ್ಪ ಪ್ರಾಣಾಕ್ಷರಗಳು. ಹೀಗಾಗಿ ಆಪ್ಷನ್ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ತೆಂಗಿನ, ಕಂಗಿನ ಈ ಪದಗಳ ಅರ್ಥ ಏನಪ್ಪಾ ಅಂದ್ರೆ ತೆಂಗು ಮತ್ತು ಅಡಿಕೆ ಅಂತ ಕೇಳ್ತೀವಿ. ರಮಾ ಆಟವನ್ನು ಆಡಿದಳು. ಈಗ ಆಲ್ರೆಡಿ ಆಡಿಬಿಟ್ಟಿದ್ದಾಳೆ. ಹೀಗಾಗಿ ಇದು ಭೂತಕಾಲ ಅಂತೇಳಿ ಆಗ್ತದೆ. ಇನ್ನು ಈ ಕ್ವಶನ್ಸ್ಗೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ, ಯಾಕಂದ್ರೆ ನಿಮ್ಮ ಪಾಠದಲ್ಲಿ ಬಂದಂಥ ಒಂದು ಕ್ವಶನ್ಸ್ ಇದು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡ್ರಿ, ಕೊಂದನು ಕ್ರಿಯಾಪದದ ಮೂಲ ರೂಪ ಏನು ಅಂತ ಕ್ವಶನ್ಸ್ ಕೇಳ್ತಾನೆ. ಅದು ಕೊಲ್ಲು ಅಂತೇಳಿ ನಾವು ಕರಿತೀವಿ. ಇಲ್ಲಿ ಈ ಒಮ್ಮೆ ಹೋಗಿ 8ನೇ ಕ್ವಶನ್ಸ್ ಆದ್ಮೇಲೆ ಒಮ್ಮೆ 95ನೇ ಕ್ವಶನ್ಸ್ನ ಕಳಿಸ್ಯಾರ ಅವರು. ಸಾರಿ, 98ನೇ ಕ್ವಶನ್ಸ್ ಎಷ್ಟಾಗ್ತಾವೋ ಅಷ್ಟು ನೋಡ್ರಿ. ಒಂದು ಬೈಕ್ನ ಎಕ್ಸಾಮ್ ಮುಗಿದ ತಕ್ಷಣವೇ ಸುಮ್ಮ ಫೋಟೋ ಹೊಡೆದು ಕಳಿಸಿದ್ದಾರೆ. ಅದ್ರ ಸಲುವಾಗಿ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಇದನ್ನು ಕ್ವಶನ್ ಪೇಪರ್ ಸಿಕ್ತಪ್ಪ ಅಂದ್ರೆ ನಾನು ಸಂಪೂರ್ಣವಾಗಿ ವಿಡಿಯೋ ಮಾಡಾಕ್ತೀನಿ. 1 ಗಂಟೆಗೆ ಎಕ್ಸಾಮ್ ಮುಗಿದಿದೆ, 3 ಗಂಟೆ ತನಕ ಆದ್ರೂ, ಯಾಕಂದರೆ ಇಲ್ಲಿ ಬಸವನ ಬಾಗೇವಾಡಿ ಒಳಗಡೆ ಇವು ಎಕ್ಸಾಮ್ಸ್ ಇಲ್ಲ. ಇಲ್ಲಿ ಏನಾದರೂ ಎಕ್ಸಾಮ್ಸ್ ನಡೆದಿದ್ದಪ್ಪ ಅಂದ್ರೆ ನಾವು ಹೋಗಿ ಒಂದು ಕ್ವಶನ್ ಪೇಪರ್ನ ತಗೊಂಡು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೆ. ಬಟ್ ಇಲ್ಲಿ ಎಕ್ಸಾಮ್ ಇಲ್ಲಾರ ಸಲುವಾಗಿ ಬೇರೊಂದು ಮುದ್ದೇಬಿಹಾಳ ಈ ಕಡೆ ಎಕ್ಸಾಮ್ಸ್ ಇರುವುದರಿಂದ ಅಲ್ಲಿ ವಿದ್ಯಾರ್ಥಿಗಳು ಇದನ್ನು ಕಳಿಸಿಕೊಟ್ಟಿದ್ದು.
ಹೀಗಾಗಿ ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ. ಹೆಣ್ಣು ಮಕ್ಕಳು ಉಚಿತ ಬಸ್ ಪ್ರಯಾಣಕ್ಕಾಗಿ ಕರ್ನಾಟಕ ಸರ್ಕಾರದಿಂದ ಇತ್ತೀಚೆಗೆ ಪರಿಚಯಿಸಿರುವಂಥ ಯೋಜನೆ ಯಾವುದಪ್ಪ ಅಂದ್ರೆ ಇದು ಕರೆಕ್ಟ್ ಹಾಕ್ಯಾರ ನೋಡಿ, ಶಕ್ತಿ ಯೋಜನೆ ಅಂತ ಹೇಳಿ, ಬಸ್ ಫ್ರೀ. ನೆಕ್ಸ್ಟ್, ಕರ್ನಾಟಕದಲ್ಲಿ ಬುಡಕಟ್ಟು ಸಮುದಾಯ ಸೋಲಿಗರು. ಸೋಲಿಗರು ಇಲ್ಲಿ ಚಾಮರಾಜನಗರ ಅಂತ ಕೊಡಬೇಕಾಗಿತ್ತು, ಬಟ್ ಇಲ್ಲಿ ಚಿಕ್ಕಮಗಳೂರು ಅಂತ ಕೊಟ್ಟಂದ್ರೆ ಹುಡುಗರು ಕನ್ಫ್ಯೂಸ್ ಆಗಿದೆ. ನೀವು ಇಲ್ಲಿ ದಕ್ಷಿಣ ಕನ್ನಡ, ಯಾವುದಾದ್ರೂ ಈ ದಕ್ಷಿಣ ಕನ್ನಡ ಆನ್ಸರ್ನ ಹಾಕ್ಬೋದು. ಯಾಕಪ್ಪ ಅಂದ್ರೆ ಇಲ್ಲಿ ಕೂಡ ಬುಡಕಟ್ಟು ಜನಾಂಗ ಕಂಡು ಬರ್ತಾರೆ. ಕರ್ನಾಟಕದ ಪ್ರಮುಖ ನೃತ್ಯ ಕಲೆಯ ಪ್ರಕಾರ ಯಾವುದು ಅಂತ ಕ್ವಶನ್ಸ್ ಬೇಕಾದ್ರೆ ಇದಕ್ಕೆ ಯಕ್ಷಗಾನ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ, ಯಕ್ಷಗಾನ. ನೆಕ್ಸ್ಟ್ ಪ್ರಶ್ನೆ, ಇದು ಗಣಿತ ಕ್ವಶನ್ಸ್ಗಳು ಬಂತಾವೀಗ. ಹಾಗಾದರೆ 5800 ಲೀಟ್ರನ್ನು ಕಿಲೋ ಲೀಟ್ರಿಗೆ ಅಂದರೆ 1000 ಅಂದರೆ 1 ಕಿಲೋ ಲೀಟ್ರ್ ಅಂತ ಕೇಳ್ತೀವಿ. ಹಾಗಾದರೆ 5.8 ಕೀಲಿ ಅಂತೇಳಿ ಆಗ್ತದೆ. ಇದಕ್ಕೆ ಬಿ ರೈಟ್ ಆನ್ಸರ್ ಆಗ್ತದೆ. 1ರಿಂದ 10ರ ನಡುವಿನ ಅವಿಭಾಜ್ಯ ಸಂಖ್ಯೆಗಳು ಒಟ್ಟು 2, 3, ನೆಕ್ಸ್ಟ್ 5, 7, ಇವು ಅವಿಭಾಜ್ಯ ಸಂಖ್ಯೆಗಳು ಟೋಟಲ್ 4 ಆಗ್ತವೆ. ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಇದಕ್ಕೆ ಸಂಖ್ಯೆ 4757ನ್ನು 8ರಿಂದ ಭಾಗಿಸಿದಾಗ ನೋಡ್ರಿ ನಿಮ್ಗೆ ಶೇಷ ಇಲ್ಲಿ 5 ಬರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಒಬ್ಬ ವ್ಯಕ್ತಿ ಒಂದು ಸ್ಕೂಟರನ್ನು ರೂಪಾಯಿ 45,000ಕ್ಕೆ ಖರೀದಿಸಿ ಅದನ್ನು 51,000ಕ್ಕೆ ಮಾಡ್ತಾನಂದ್ರೆ ಅವನಿಗೆ ಲಾಭ ಎಷ್ಟು ಅಂತ ಕ್ವಶನ್ಸ್ ಕೇಳ್ಯಾರ. ಅವಂಗ 6,000 ರೂಪಾಯಿ ಏನಾಗ್ತದಪ್ಪ ಅಂದ್ರೆ ಲಾಭ ಆಗ್ತದೆ. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಇಲ್ಲಿ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ 9ರ ಸ್ಥಾನ ಬೆಲೆಯ ವ್ಯತ್ಯಾಸ ಅಂತ ಕೇಳ್ಯಾರ. ಸ್ಥಾನ ಬೆಲೆಯ ವ್ಯತ್ಯಾಸ ಅಂದ್ರೆ ಕಳಿಬೇಕಾಗೈತಿ. ಇಲ್ಲಿ ನೋಡ್ರಿ 9,000 ಐತಿ ಇಲ್ಲಿ, ಬಿಡಿ 10. ಬಟ್ ಈ ಕ್ವಶನ್ಸ್ನ ನಿಮ್ಗೆ ಕ್ಲಿಯರ್ ಇತ್ತಪ್ಪ ಅಂದ್ರೆ ನಾನು ಇದನ್ನು ಬೋರ್ಡ್ ಮೇಲೆ ನಿಮ್ಗೆ ಲೆಕ್ಕಗಳನ್ನು ಬಿಡಿಸಿ ಹಾಕ್ತಿರ್ತೀನಿ. ಇಲ್ಲಿ ಸ್ಥಾನ ಬೆಲೆ ಮೊತ್ತ ಕೇಳಬೇಕಾಗಿತ್ತು, ಅವರು ವ್ಯತ್ಯಾಸ ಕೇಳ್ಬಿಟ್ಟಾನ. ಮೊತ್ತ ಅಂತ ಕೇಳಿದಪ್ಪ ಅಂದ್ರೆ ಇದಕ್ಕೆ 9,990 ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತಿತ್ತು. ನೆಕ್ಸ್ಟ್ ಕ್ವಶನ್, 5 ಪುಸ್ತಕಗಳ ಬೆಲೆ 175 ಆದರೆ ಅಂತಹ 9 ಪುಸ್ತಕದ ಬೆಲೆ ಎಷ್ಟು ಅಂತ ಕ್ವಶನ್ಸ್ ತಕ್ಕಂತಾನೆ. ಅದಕ್ಕೆ 315 ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇಲ್ಲೊಂದು ಭಿನ್ನ ರಾಶಿ ರೂಪ ಕೇಳಿದ ನೋಡ್ರಿ, 3/20. ಇದಕ್ಕೆ ಸರಿ ಉತ್ತರ 0.15 ಅಂದರೆ 15 ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇದು ಏನಿದೆ ಕ್ವಶನ್ಸು, ಚಿಲ್ಡ್ ಲೇಬರ್ಸ್ ಆರ್, ಬಾಲ ಕಾರ್ಮಿಕರು ಅಂದರೆ, ಬಾಲ ಕಾರ್ಮಿಕರು ಅಂದ್ರೆ 6ರಿಂದ 14 ವರ್ಷದ ಮಕ್ಕಳನ್ನು ನಾವು ಬಾಲ ಕಾರ್ಮಿಕರು ಅಂತೇಳಿ ಕರಿತೀವಿ. ಆಪ್ಷನ್ ಸಿನ ಇದಕ್ಕೆ ಸರಿ ಉತ್ತರನ ಹಾಕ್ರಿ. ಸರಿಯಾದ ರೀತಿಯ ಕರ್ನಾಟಕದ ಧ್ವಜದ ಬಣ್ಣ ಹಳದಿ ಮತ್ತು ಕೆಂಪು, ಹೌದಾ? ಹಳದಿ ಮತ್ತು ಕೆಂಪು ನಮ್ಮ ಕರ್ನಾಟಕದ ಬಣ್ಣ ಅಂತೇಳಿ ಕರಿತೀವಿ. ಇನ್ನು ಖೋಖೋ ತಂಡವೊಂದರಲ್ಲಿ ಆಡುವ ಆಟಗಾರರ ಸಂಖ್ಯೆ ಎಷ್ಟಿರಬೇಕು ನೋಡ್ರಿ. ಟೋಟಲ್ ತಂಡ ಅಂತಂದಾಗ ಇದಕ್ಕೆ 12 ರೈಟ್ ಆನ್ಸರ್ ಆಗ್ತಿತ್ತು. ಅಲ್ಲಿ ಆಡುವವರ ಸಂಖ್ಯೆ ಅಂತ ಕ್ವಶನ್ಸ್ನ ಕೇಳಿದ್ರೆ ಆಡುವ ಆಟಗಾರರ ಸಂಖ್ಯೆ ಎಷ್ಟಿರ್ಬೇಕಪ್ಪ ಅಂದ್ರೆ 9 ಇರ್ತದೆ. ಟೋಟಲ್ ಸಂಖ್ಯೆ ಅಂದರೆ 12, ಅಲ್ಲಿ ಆಟ ಆಡುವವರು ಅಂದ್ರೆ 9 ಜನ ಆಟ ಆಡ್ತಾರೆ.
ಭಾರತದಲ್ಲಿ ಅತ್ಯಧಿಕ ಮಳೆಯನ್ನು ಪಡೆಯುವ ಸ್ಥಳ ಯಾವುದಪ್ಪ ಅಂದ್ರೆ ಮೌಸಿನ್ ರಾಮ್ ಅಂತ ಕರಿತೀವಿ. ಭಾರತ ದೇಶದಲ್ಲಿ ಅತ್ಯಂತ ಮೇಘಾಲಯದ ಮೌಸಿನ್ ರಾಮ್ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್, ಪಳೆಯುಳಿಕೆ ಇಂಧನಗಳ ಸರಿಯಾದ ಜೋಡಿಯನ್ನು ಪಟ್ಟಿ ಮಾಡ್ರಿ ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಸರಿಯಾದ ಪಟ್ಟಿ ಯಾವುದಪ್ಪ ಅಂದ್ರೆ ಆಪ್ಷನ್ಸ್ ಬಿ ಪೆಟ್ರೋಲಿಯಂ, ಕಲ್ಲಿದ್ದಲು, ನೈಸರ್ಗಿಕ ಅನಿಲ ಆಗ್ತದೆ. ಇದಕ್ಕೆ ಎರಡು ಸರಿ ಉತ್ತರ ಆನ್ಸರ್ನ ಹಾಕ್ರಿ. ನೆಕ್ಸ್ಟ್, ಶೇಕಡ 0.04ರಷ್ಟು ಪ್ರಮಾಣವನ್ನು ಹೊಂದಿರುವ ವಾಯುವಿನ ಘಟಕಾಂಶ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಅಂತ ಕರಿತೀವಿ. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ಕಾಲ್ರಾ, ಅತಿಸಾರ, ನೆಕ್ಸ್ಟ್ ನೋಡ್ರಿ, ಆಮಸಂಖ್ಯೆ ರೋಗಗಳು ಕೆಳಗಿನ ಯಾವ ಮಾಲಿನ್ಯದಿಂದ ಬರ್ತವಪ್ಪ ಅಂದ್ರೆ ಜಲ ಮಾಲಿನ್ಯ ಅಂತೇಳಿ ನಾವು ಕರಿತೀವಿ. Identify the correctly spelt word ಅಂತ ಕೇಳಿದಾನೆ. ಇಲ್ಲಿ ಸಾಕಷ್ಟು ಕ್ವಶನ್ಸ್ನ ಕೇಳಿರ್ಬೋದು, ಬಟ್ ಇಲ್ಲಿ ಒಂದಿಷ್ಟೇ ಕ್ವಶನ್ಸ್ಗಳನ್ನ ಏನು ಮಾಡಿದಾರಪ್ಪ ಅಂದ್ರೆ ನಮಗಿಲ್ಲಿ ಹುಡುಗರು ಕಳಿಸಿದ್ದಾರೆ. ಮೈನಾರಿಟೀಸ್ ಇದು ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ, ಆಪ್ಷನ್ಸ್ ಸಿ. ಪ್ರಿನ್ಸಿಪಲ್ ಇದಕ್ಕೆ ರೂಲ್ ಅಂತೇಳಿ ರೈಟ್ ಆನ್ಸರ್ ಆಗ್ಬೇಕು. The meaning of the word principle ಅಂದ್ರೆ ಟ್ರೂತ್, ಅಂದ್ರೆ ರೂಲ್ಸ್ಗಳು ಅಂತೇಳಿ ಆಗ್ತವೆ. The opposite word of never, never ಅಂದರೆ ಅದರ ಅಪೋಸಿಟ್ ವರ್ಡ್ ಕೇಳಿದಾನೆ, ಆಲ್ವೇಸ್ ಅಂತೇಳಿ ಇದಕ್ಕೆ ರೈಟ್ ಆನ್ಸರ್ ಹಾಕ್ರಿ. She comes to school by car ಅಂತೇಳಿ ಇದಕ್ಕೆ ಸರಿ ಉತ್ತರ ಆಗ್ತದೆ. The past tense form of the word take, took ಆಗ್ತದೆ. ಈ ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ, ಈ ಥರ ಕ್ವಶನ್ಸ್ ಇದೆ. ಇತ್ತೀಚೆಗೆ, ಹೌದಾ, ದೇಶಾದ್ಯಂತ ಸುಪ್ರಸಿದ್ಧರಾಗಿರುವ ಕರ್ನಾಟಕದ ಹೆಮ್ಮೆಯ ಸುಪುತ್ರಿ ವೃಕ್ಷ ಮಾತೆ ಅಂದಲ್ಲ, ವೃಕ್ಷ ಮಾತೆ ಅಂದ್ರೆ ಸಾಲು ಮರದ ತಿಮ್ಮಕ್ಕ. ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ, ಆಪ್ಷನ್ ಸಿ. ಮಕ್ಕಳ ಸಹಾಯವಾಣಿ ಎಷ್ಟಪ್ಪ ಅಂದ್ರೆ 1098. ಆಪ್ಷನ್ಸ್ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಡಿ ಸರಿ ಉತ್ತರ ಆಗ್ತದೆ. ಭಾರತದಲ್ಲಿ ಸಿಲಿಕಾನ್ ಸಿಟಿ ಎಂದು ಪ್ರಖ್ಯಾತಗೊಂಡಿರುವ ಸ್ಥಳ ಯಾವುದು ಅಂತ ಕ್ವಶನ್ಸ್ ಕೇಳಿದಾನೆ. ಸಿಲಿಕಾನ್ ಸಿಟಿ ಅಂತೇಳಿ ನಾವು ಬೆಂಗಳೂರನ್ನ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಭಾರತದ ಅತ್ಯಂತ ಎತ್ತರವಾದ ಜೋಗ ಜಲಪಾತ ಇರುವ ಜಿಲ್ಲೆ ಅಂತ ಕೇಳಿದಾನೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಇದು ಕಂಡು ಬರ್ತದೆ. ನೋಡ್ರಿ, ಕ್ವಶನ್ಸ್ಗಳೆಲ್ಲ ಏನು ಮಾಡಿದಾರಪ್ಪ ಅಂತ ಹಿಂದೆ ಮುಂದೆ ಕಳಿಸಿದ್ದಾರೆ ವಿದ್ಯಾರ್ಥಿಗಳು, ಬಟ್ ಅವರಿಗೆ ಗೊತ್ತಿರಂಗೆ ಅವ್ರು ಕಳಿಸಿದ್ದಾರೆ. ನಮ್ಮ ಕ್ವಶನ್ ಪೇಪರ್ನ ನಾವು ಎಕ್ಸಾಮ್ಗೆ ಇವತ್ತು ಹೋಗಿಲ್ಲ, ಹೀಗಾಗಿ ಇದು ಕ್ವಶನ್ ಪೇಪರ್ ನನಗೆ ಸಿಗೋದು ಸ್ವಲ್ಪ ಕಷ್ಟ ಆಯಿತು. ಯಾಕಂದರೆ ಬಸವನ ಬಾಗೇವಾಡಿ ಒಳಗಡೆ ಎಕ್ಸಾಮ್ಸ್ ನಡೆದಿದ್ರಪ್ಪ ಅಂತ ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಸಿಗ್ತಿದ್ರು, ಕ್ವಶನ್ ಪೇಪರ್ನ ಕಲೆಕ್ಟ್ ಮಾಡ್ತಿದ್ವಿ. ಕ್ವಶನ್ ಪೇಪರ್ ಸಿಗದೇ ಇರೋ ಕಾರಣ ಈ ವಿಡಿಯೋನು ಲೇಟ್ ಮಾಡಿದೆ ನಾನು ಅಪ್ಲೋಡ್ ಮಾಡೋಕ್ಕೆ. ಈ ಥರ ಇರೋದ್ರಿಂದ ವಿಡಿಯೋ ಮಾಡೋಕ್ಕೆ ಒಂಥರ ಅನಿಸ್ತಿತ್ತು, ಬಟ್ ನಿನ್ನ ಸಿಗದೇ ಇರೋ ಕಾರಣಕ್ಕೋಸ್ಕರ ಇದನ್ನು ಈ ಥರ ಅಪ್ಲೋಡ್ ಮಾಡಿದ್ದೀನಿ, ಅಡ್ಜಸ್ಟ್ ಮಾಡಿಕೊಡ್ರಿ. ಇದನ್ನು ನಂದು ನಂಬರ್ನ ಇಲ್ಲಿದೆ ನೋಡಿರಿ, 8105503905. ಈ ನಂಬರ್ಗೆ ಏನು ಮಾಡ್ರಪ್ಪ ಅಂದ್ರೆ ಕ್ವಶನ್ ಪೇಪರ್ ಯಾರ ಬಲ್ಲಾದ್ರೂ ಕ್ಲಿಯರ್ ಇತ್ತಪ್ಪ ಅಂದ್ರೆ ಅದಕ್ಕೆ ಸ್ಕ್ಯಾನ್ ಮಾಡಿ ಕಳಿಸಿ, ಅದನ್ನು ಸಂಪೂರ್ಣವಾಗಿ ಇನ್ನೊಂದು ಸತ ಅಪ್ಲೋಡ್ ಮಾಡ್ತೀನಿ. ಧನ್ಯವಾದಗಳು.